ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ರಾಜಾಜಿನಗರ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಟಿ ಎನ್ ರಾಧಾಕೃಷ್ಣ ಶುಭ ಹಾರೈಸಿದರು.
ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದೀರಾ.
ಪರಿಷತ್ತು ರಾಜಾಜಿನಗರ ಕ್ಷೇತ್ರಕ್ಕೆ ಈಗಾಗಲೇ ಸಾಕಷ್ಟು ವರ್ಷಗಳಿಂದ ನಾನು ಮಹಾಪೋಷಕನಾಗಿ ದುಡಿದಿದ್ದೇನೆ. ಈ ಒಂದು ಹೊತ್ತಿನಲ್ಲಿ ನೀವು ಒಂದು ಅವಧಿಗೆ, ಒಂದು ಟರ್ಮ್ಗೆ ಅಧ್ಯಕ್ಷರ ಕೆಲಸ ಮಾಡಲೇಬೇಕು ಅಂತ ನಮ್ಮ ಮಹೇಶ್ ಜೋಶಿಯವರು ಕೇಳಿಕೊಂಡ ಮೇರೆಗೆ ಹಾಗೂ ನಿಕಟಪೂರ್ವ ಅಧ್ಯಕ್ಷ ನಮ್ಮ ಲೋಕೇಶ್ ಅವರು ಅವರ ಒತ್ತಾಸೆಯ ಮೇರೆಗೆ ನಾನು ಈ ಒಂದು ಜವಾಬ್ದಾರಿ ವಹಿಸ್ಕೊಂಡಿದ್ದೀನಿ. ಖಂಡಿತ ನಾನು ಒಬ್ಬ ಕನ್ನಡಿಗನಾಗಿ, ಕನ್ನಡ ಭಾಷಾ ಪ್ರೇಮಿಯಾಗಿ ನಮ್ಮ ಕೈಲಾದಂಥ ಒಂದು ಸೇವೆ ಖಂಡಿತ ಮಾಡಲಿಕ್ಕೆ ಇಚ್ಛೆಪಡ್ತೀನಿ ನಾನು.
ಯುಗಾದಿ ಬಂದಿದೆ, ರಂಜಾನ್ ಮಾರನೇ ದಿವಸ ಬಂದಿದೆ. ಇವತ್ತು ಅಭಿಮಾನಿ ಈ ಕ್ಷೇತ್ರದ ಜನತೆಗೆ ಏನು ಹೇಳ್ತೀರಾ?
ಹಬ್ಬಗಳು ಜನರಿಗೆ ಪ್ರತಿಯೊಂದು ಕೊಡುವಂಥದ್ದೇ, ಯಾವುದೇ ಹಬ್ಬ ಆಗಲಿ. ಅದು ಅದರಲ್ಲೂ ವಿಶೇಷವಾಗಿ ಹಿಂದೂಗಳಿಗೆ ಏನು ಯುಗಾದಿ ಪ್ರಥಮ, ಆ್ಯಕ್ಚುಲಿ ಯುಗಾದಿ ಹಬ್ಬನೇ ಪ್ರಥಮ ಹಬ್ಬ. ನಮಗೆ ಹೊಸ ವರ್ಷಾಚರಣೆ ಯುಗಾದಿಯಿಂದನೇ ಪ್ರಾರಂಭ ಆಗ್ತದೆ. ಈ ಒಂದು ವಿಶೇಷವಾದಂಥ ಹಬ್ಬನ ಬ ಅದು ವಿಶೇಷವಾಗಿ ಹಳ್ಳಿಗಾಡಿನ ಜನ ಭಾಳ ಚೆನ್ನಾಗಿ, ಭಾಳ ವಿಜೃಂಭಣೆಯಿಂದ ಹೊಸ ಯುಗಾದಿಗೆ ಒಂದು ವಿಶೇಷ ಅಂತಂದರೆ ಎಲ್ಲ ಹಳ್ಳಿಗಾಡಿನ ಜನತೆ ಹೊಸ ಬಟ್ಟೆ ಧರಿಸೋದು, ಆಮೇಲೆ ಹೊಸ ರೀತಿಯಲ್ಲಿ ಅದು ಸುಗ್ಗಿ ಮುಗಿದ ನಂತರ ಬರುವಂಥ ಪ್ರಥಮ ಹಬ್ಬ ಇದು. ಭಾಳ ಒಂದು ವಿಶಿಷ್ಟವಾಗಿ ಆಚರಣೆ ಮಾಡ್ತಾರೆ. ಮೊದಲನೇ ದಿವಸ ಹಬ್ಬದ ದಿವಸ ಒಳ್ಳೆ ಸಿಹಿ ಊಟ, ಹೋಳಿಗೆ ಊಟ ಹೊಡೆದು ಮಾರನೇ ದಿವಸ ಹೊಸ ತಡ್ಕು. ಸೊ ಅದು ಕೂಡ ಒಂದು ಸಿಹಿ ಊಟ ಆದರೆ ಒಂದು ಖಾರದ ಊಟಕ್ಕೆ ಪ್ರಸಿದ್ಧಿ ಆ ದಿವಸ. ಹಾಗಾಗಿ ಎಲ್ಲರೂ ಭಾಳ ಖುಷಿ ಖುಷಿಯಿಂದ, ವಿಜೃಂಭಣೆಯಿಂದ ಈ ಒಂದು ಹಬ್ಬನ ಆಚರಿಸ್ತಾರೆ.
ಸರ್.
ಅವ್ರಿಗೂ ಕೂಡ ರಂಜಾನು ಮುಸಲ್ಮಾನರಿಗೆ ಭಾಳ ವಿಶೇಷವಾದಂಥ ಹಬ್ಬ. ಅವರು ಸಾಕಷ್ಟು ತಿಂಗಳು ತಿಂಗಳು ಅಥವಾ ದಿನಗಳಗಟ್ಟಲೆ ಉಪವಾಸ ಆಚರಣೆ ಮಾಡಿ ಆಚರಿಸುವಂಥ ಅವ್ರಿಗೂ ಕೂಡ ಒಂದು ವಿಶೇಷವಾದಂಥ ಹಬ್ಬ. ಈ ಒಂದು ದಿಶೆಯಲ್ಲಿ ಎಲ್ಲ ಸಮಸ್ತ ಮುಸಲ್ಮಾನ್ ಬಾಂಧವರಿಗೆ ಒಳ್ಳೆಯದಾಗಲಿ ಅಂತ ನಾನಾದರೂ.